ಜನತಾ ಪಕ್ಷದ ವತಿಯಿಂದ ಜೆ ಡಿ ನ ಸಹಕಾರದಿಂದ ಎರಡು ಪ್ರತಿಯಲ್ಲಿ ನಾಮಪತ್ರವನ್ನು ಸಲ್ಲಿಸಿದ್ದೀನಿ ನಮ್ಮ ನಾಯಕರಾದಂಥ ಹಾಲಪ್ಪನವರು ಸನ್ಮಾನಿಸುತ ಗುರುರಾಜ್ ಗಂಟೆಹೊಳೆ ಅವರು ಜ್ಞಾನೇಂದ್ರ ಅವರು ಶಾರದಾ ಪೂರ್ಣಾಯಕ್ ಅವರು ಅಶೋಕ್ ನಾಯಕ್ನವರು ರುದ್ರೇಗೌಡರು ಈ ರೀತಿ ನಮ್ಮ ಜಿಲ್ಲಾ ಅಧ್ಯಕ್ಷರು ನಮ್ಮ ದತ್ತಾತ್ರೇಯವರು ಈ ರೀತಿ ಎಲ್ಲರ ಒಂದು ಸಾಕಾರದಲ್ಲಿ ನಾಮಪತ್ರವನ್ನ ಸಲ್ಲಿಸಿದ್ದೀನಿ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ ಇವತ್ತು ನಾಮಪತ್ರ ಸಲ್ಲಿಸಲಿಕ್ಕೆ ಬಂದಂತ ಜನಸ್ತೋಮ ಇವತ್ತಿನ ಒಂದು ಆ ಜಾತ್ರೆಯನ್ನು ನೋಡಿದ್ರೆ ನೂರಕ್ಕೆ ನೂರು ಶಿವಮೊಗ್ಗ ಕ್ಷೇತ್ರ ಮೋದಿಜಿ ಅವರಿಗೆ ಅರ್ಪಣೆ ಮಾಡಲಿಕ್ಕೆ ಈ ಬಾರಿಯ ಲೋಕಸಭಾ ಕ್ಷೇತ್ರವನ್ನು ಶತಸಿದ್ಧ ಸಿದ್ಧ ಅಂತ ಸಂದೇಶವನ್ನ ಮತದಾರರು ಈಗಾಗಲೇ ಸಂದೇಶವನ್ನು ಕೊಟ್ಟಿದ್ದಾರೆ ವಿಶೇಷವಾಗಿ ಈ ಬಾರಿ ನಮ್ಮ ಸೌಭಾಗ್ಯ ಇಬ್ಬರೀ ನಮ್ಮ ಪಕ್ಷಕ್ಕೆ ಜೆ ಡಿ ಎಸ್ನ ಒಂದು ಸಹಕಾರ ಕೂಡ ಸಿಕ್ಕಿರೋದು ಮತ್ತೆ ಗೌರಿತ ಶಾಖ ಶಾಸಕರಂಥ ಶಾರದಾ ಪೂರ್ಣ ಅವ್ರಿರ್ಬೋದು ಶಾರದಾ ಅಪ್ಪಾಜಿಗೌಡ ಇರ್ಬೋದು ಜಿಲ್ಲೆಯಲ್ಲಿ ಇಡೀ ಜೆ ಡಿ ಎಸ್ ತಂಡ ಇವತ್ತು ಭಾಗವಹಿಸಿದ್ದಾರೆ ಮತ್ತು ವಿಶೇಷವಾಗಿ ಸನ್ಮಾನಿಸಿದ ಯಡಿಯೂರಪ್ಪನವರು ಕುಮಾರಸ್ವಾಮಿಗಳು ಒಂದೇ ವ್ಯಕ್ತಿಲಿ ಇವತ್ತು ನೋಡುವಂಥ ಒಂದು ಅವಕಾಶ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ನಮಗೆ ಅವಕಾಶ ಸಿಕ್ಕಿದೆ ಇದು ನೂರಕ್ಕೆ ನೂರು ಇದರ ಒಂದು ಕಾರ್ಯಕ್ರಮ ಒಂದು ಉತ್ಸಾಹ ಮೂಡಿಸುವಂತ ಒಂದು ಕಾರ್ಯಕ್ರಮ ಇದಾಗಿದೆ ತುಂಬಾ ಒಳ್ಳೆ ಅಂತ ರಿಯಾಕ್ಷನ್ ನಾವಷ್ಟೇ ಕೈ ಬೆಳೆಸಿಲ್ಲ ಅವರು ಕೂಡ ಬೀಸ್ತಾ ಇದ್ದಾರೆ ಇನ್ವಾಲ್ವ್ಮೆಂಟ್ ಇದೆ ಭಾವನೆಗಳು ಇದೆ ಎಲ್ಲಿ ಭಾವನೆಗಳು ಇರುತ್ತೆ ಅಲ್ಲಿ ಕೆಲಸ ಆಗುತ್ತೆ ಬರೀ ಭಾವನೆ ಇಲ್ಲದಂಗೆ ಕೆಲಸ ಮಾಡಲಿಕ್ಕೆ ಆಗಲ್ಲ ಇವತ್ತು ಬಂದಂತ ಕಾರ್ಯಕರ್ತರ ಒಂದು ನೋಡಿದೆ ಸ್ವಂತ ಅವರ ಜೋಬಿಂದ ಖರ್ಚು ಮಾಡಿಕೊಂಡು ರಾಗಣ್ಣಂಗೋಸ್ಕರ ಪಕ್ಷಕ್ಕೋಸ್ಕರ ಇದು ಬಂದಿರೋದು ನೋಡಿದ್ರೆ ತುಂಬಾ ಹೋದ ಬಾರಿಗಿಂತ ಹೆಚ್ಚಿನ ಒಂದು ಹಂತದಲ್ಲಿ ಈ ಬಾರಿ ಮೋದಿಜಿಯವರ ಪಕ್ಷಕ್ಕೆ ಆಶ್ವಾದನೆ ಮಾಡ್ತೇನೆ ನಾವು ವಿಶ್ವಾಸದಿಂದ ಹೇಳಿಕೆ ಅಲ್ಲ ಎದುರೆಡೆ ಯಾರಿದ್ದಾರೆ ಅಂತ ಯಾವತ್ತೂ ಕೂಡ ನಾವು ನೋಡ್ಲಿಕ್ಕೆ ಹೋಗಿಲ್ಲ ಸರ್ ಯಾವತ್ತೂ ಕೂಡ ನಾವು ಮಾಡಿದಂಥ ನಮ್ಮ ಕೇಂದ್ರ ಸರ್ಕಾರದ ಸಾಧನೆ ನಮ್ಮ ರಾಜ್ಯ ಸರ್ಕಾರ ಇದ್ದಾಗ ಮಾಡಿದಂತ ಸಾಧನೆ ಇವತ್ತಿನ ಹೊಂದಾಣಿಕೆ ಒಂದು ಪಾಸಿಟಿವ್ ವಿಚಾರಗಳನ್ನ ಜನ ಮುಂದೆ ತೆಗೆದುಕೊಂಡು ಪ್ರಯತ್ನ ಮಾಡಿ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಇಡೀ ದೇಶದಲ್ಲಿಲ್ಲಾದ್ರೂ ವರ್ಕೌಟ್ ಆಗುತ್ತೆ ಅಂದ್ರೆ ಅದು ಶಿವಮೊಗ್ಗ ಕ್ಷೇತ್ರ ಫಸ್ಟ್ ಅಂತ ಹೇಳಕ್ ನಾನ್ ಇಷ್ಟಪಡ್ತೇನೆ ಬೆಂಗಳೂರಿನಲ್ಲಿ ಶ್ರೀರಾಮ ಒಂದು ನಮ್ಮ ಕಾಂಗ್ರೆಸ್ಸಿನ ಸರ್ಕಾರ ಬಂದಾದ್ಮೇಲೆ ಈ ರೀತಿಯಂತ ವಿಚಾರಗಳಿಗೆ ಒಂದು ನೈತಿಕವಾಗಿ ಭೌತಿಕವಾಗಿ ನಮಗೆ ಸಹಕಾರ ಸಿಗ್ತಾ ಇದೆ ಅಂತೇಳಿ ಕಾಂಗ್ರೆಸ್ ಸರ್ಕಾರದಿಂದ ಸಿಗ್ತದೆ ಅನ್ನುವಂತ ಮನೋಭಾವನೆಗೆ ಇವತ್ತು ಈ ಬೇರೆ ರೀತಿಯಂತ ಈ ರೀತಿಯ ಕೃತ್ಯಗಳು ನಡೀತಿರೋದು ಹೆಚ್ಚಾಗ್ತಾ ಇದೆ ಅದಷ್ಟು ಬೇಗ ಸರ್ಕಾರ ಗಮನಿಸಬೇಕು ಅಂತ ನಾವು ವಿನಂತಿ ಮಾಡ್ತೀವಿ ಈ ಸಂದರ್ಭದಲ್ಲಿ ಇಷ್ಟೇ ಹೇಳೋದು ಒಬ್ಬ ವಿರೋಧ ಪಕ್ಷದವರಿಗೆ ಪ್ರಚಾರ ಅಂದ್ರೆ ಅಪಪ್ರಚಾರ ಮಾಡುವಂಥದ್ದೇ ಒಂದು ಕೊನೆಯ ಒಂದು ಅಸ್ತ್ರ ಅಂತ ನಾವು ಎಲ್ರು ಕೇಳಿದ್ದೀವಿ ಆ ರೀತಿ ಇವತ್ತು ಬೇರೆ ಬೇರೆ ರೀತಿಯಂತ ಹಗುರ ಮಾತಾಡುವಂಥ ಕೆಲಸಗಳು ಆಗ್ತಾ ಇದೆ ಅದೆಲ್ಲದೂ ಕೂಡ ನಾವು ಆಶ್ವಾದವನ್ನು ತೆಗೆದುಕೊಳ್ತೀವಿ ಮತ್ತು ಜನ ಮತದಾನದ ಮುಖಾಂತರ ಉತ್ತರವನ್ನು ಕೊಡ್ತಾರೆ ತುಂಬ ಸಂತೋಷ ಇವತ್ತು ನಮ್ಮ ಶಿಕಾರಿಪುರದ ಕಾಂಗ್ರೆಸ್ನ ಅಧ್ಯಕ್ಷರು ಮತ್ತು ಶಿರಾಳಕುಪ್ಪದ ಮಂಡಲದ ಅಧ್ಯಕ್ಷರು ಮತ್ತು ನಮ್ಮ ಹಾಲಪ್ಪನವರ ನೇತೃತ್ವದಲ್ಲಿ ಸಾಗರದಲ್ಲಿ ಹಕ್ರೆ ಮಲ್ಲಿಕಾರ್ಜುನರವರು ಇವತ್ತು ಅನೇಕ ಸುಮಾರು ನೂರಾರು ಜನ ಕಾರ್ಯಕರ್ತರು ಇವತ್ತು ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ ಇದು ಇವತ್ತು ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಪಕ್ಷ ಮುಳುಗ್ತಾ ಇದೆ ಅನ್ನೋದಕ್ಕೆ ಇದೊಂದು ಸೂಚನೆ ಅಂತ ನಾನು ಹೇಳಿ ಇವತ್ತು ಮೊನ್ನೆ ಶಿವಮೊಗ್ಗದಲ್ಲಿ ವಾರಕ್ಕೊಂದ್ಸತಿ ಒಂದು ದೊಡ್ಡ ದೊಡ್ಡ ನಾಯಕಗಳು ಬಂದ್ ಸೇರ್ತಾ ಇದ್ದಾರೆ ಮೊನ್ನೆ ಇಬ್ರು ಮಾಜಿ ಕಾರ್ಪೊರೇಟರ್ಗಳು ಬಂದ್ ಸೇರ್ಕೊಂಡ್ರು ಇವತ್ತು ಶಿಕಾರಿಪುರ ಮತ್ತು ಸಾಗರಿನ ಕಡೆಯಿಂದ ಬರ್ತಾ ಇದ್ದಾರೆ ಇಲ್ಲಿ ನಮ್ಮ ಉಪ್ಪಾರ ಸಮಾಜದ ಅನೇಕ ಮುಖಂಡಗಳು